ರಾತ್ರಿ ಇಡೀ ನಿದ್ದೆ ಮಾಡಿದರೂ ಹಗಲಿನಲ್ಲಿ ತೂಕಡಿಕೆ ಕಾಡಲು ಕಾರಣ ಈ ವಿಟಮಿನ್ ಕೊರತೆ. ಹಗಲಿನಲ್ಲೂ ನಿದ್ರೆ. ಕೆಲವೊಬ್ಬರಿಗೆ ರಾತ್ರಿ ಚೆನ್ನಾಗಿ ನಿದ್ದೆ ಮಾಡಿದ ನಂತರವೂ ಹಗಲಿನಲ್ಲಿ ನಿದ್ದೆ ಬರುತ್ತದೆ. ಈ ರೀತಿ ತೂಕಡಿಕೆಗೆ ಕೆಲವೊಂದು ವಿಟಮಿನ್ಗಳ ಕೊರತೆಯು ಕಾರಣವಾಗುತ್ತದೆ. ಅವುಗಳ ಬಗೆಗಿನ ಮಾಹಿತಿ ಇಲ್ಲಿದೆ. ವಿಟಮಿನ್ ಡಿ ಕೊರತೆ. ವಿಟಮಿನ್ ಡಿ ಕೊರತೆಯು ದೇಹದಲ್ಲಿ ಶಕ್ತಿಯ ಕೊರತೆಯನ್ನು ಉಂಟುಮಾಡಬಹುದು. ಇದರಿಂದಾಗಿ ವ್ಯಕ್ತಿಯು ಏನೂ ಮಾಡದಿದ್ದರೂ ಸಹ ದಣಿದ ಮತ್ತು ನಿದ್ರೆಯ ಭಾವನೆ ಅನುಭವಿಸುತ್ತಾನೆ. ಸೂರ್ಯನ ಬೆಳಕು. ದೇಹದಲ್ಲಿನ ವಿಟಮಿನ್ ಡಿ ಕೊರತೆಯನ್ನು ನೀಗಿಸಲು ಸೂರ್ಯನ ಬೆಳಕಿನಲ್ಲಿ ಸಮಯ ಕಳೆಯಿರಿ. ನಿಮ್ಮ ಆಹಾರದಲ್ಲಿ ಮೊಟ್ಟೆ, ಮೀನು ಮತ್ತು ಹಾಲು ಸೇರಿಸಿ. Vitamin B twelve. Vitamin B twelve ಜೀವಕೋಶಗಳಿಗೆ ಶಕ್ತಿಯನ್ನು ನೀಡುತ್ತದೆ. ಅದರ ಕೊರತೆಯು ಆಯಾಸ, ದೌರ್ಬಲ್ಯ ಮತ್ತು ಮಾನಸಿಕ ಒತ್ತಡವನ್ನು ಉಂಟು ಮಾಡುತ್ತ ಮಾಡುತ್ತದೆ. ಅದನ್ನು ಬಗೆಹರಿಸಲು ಮೀನು ಸೇವಿಸಿ. ದೇಹದಲ್ಲಿನ ವಿಟಮಿನ್ ಬಿ ಹನ್ನೆರಡು ಕೊರತೆಯನ್ನು ಸರಿದೂಗಿಸಲು ಆಹಾರದಲ್ಲಿ ಮಾಂಸ, ಮೀನು, ಮೊಟ್ಟೆ ಮತ್ತು ಡೈರಿ ಉತ್ಪನ್ನಗಳಂತಹ ಸೇರಿಸಿ. ವಿಟಮಿನ್ ಸಿ ಕೊರತೆ. ವಿಟಮಿನ್ ಸಿ ಕೊರತೆ ಜೀವಕೋಶಗಳ ಹಾನಿಗೆ ಕಾರಣವಾಗುತ್ತದೆ. ಇದು ಆಯಾಸ ಮತ್ತು ದೌರ್ಬಲ್ಯ ಉಂಟುಮಾಡಬಹುದು. ಇದು ದಿನದಲ್ಲಿ ಅತಿಯಾದ ನಿದ್ರೆಗೆ ಕಾರಣವಾಗುತ್ತದೆ. ಇದನ್ನು ಸರಿಪಡಿಸಲು ಸಿಟ್ರಿಕ್ ಫ್ರೂಟ್, ಸಿಟ್ರಿಕ್ ಆಸಿಡ್ ಸಮೃದ್ಧವಾದ ಕಿತ್ತಳೆ, ನಿಂಬೆಹಣ್ಣು, ಕಿವಿಯಂತಹ ಹಣ್ಣುಗಳು ನಿಮ್ಮ ಆಹಾರದಲ್ಲಿ ಸೇವಿಸುವ ಮೂಲಕ ವಿಟಮಿನ್ ಸಿ ಕೊರತೆಯನ್ನು ನೀಗಿಸಬಹುದು. ಕಬ್ಬಿಣದ ಕೊರತೆ. ಕಬ್ಬಿಣದ ಕೊರತೆಯು ರಕ್ತಹೀನತೆಗೆ ಕಾರಣವಾಗಬಹುದು. ಇದು ಅತಿಯಾದ ನಿದ್ರೆಯನ್ನು ಉಂಟುಮಾಡಬಹುದು. ಕಬ್ಬಿಣದ ಕೊರತೆಯಿಂದಾಗಿ ಆಮ್ಲಜನಕ ಕಡಿಮೆಯಾಗುತ್ತದೆ. ಇದನ್ನು ಸರಿಪಡಿಸಲು ಪಾಲಕ್ ಸೇವನೆ ಮಾಡಬೇಕು. ದೇಹದಲ್ಲಿ ಕಬ್ಬಿಣದ ಕೊರತೆಯನ್ನು ಹೋಗಲಾಡಿಸಲು ನಿಮ್ಮ ಆಹಾರದಲ್ಲಿ ಪಾಲಕ್, ಕಾಳುಗಳು, ಬೀನ್ಸ್ ನಂತಹ ಕಬ್ಬಿಣಾಂಶ ಭರಿತ ವಸ್ತುಗಳನ್ನು ಸೇರಿಸಿ.